ಸ್ನೇಹಿತರೆ, ಶಯನಿ ಏಕಾದಶಿ ಬಗ್ಗೆ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೇನೆ ಅಂತ. ಚಾತುರ್ಮಾಸದ ಪ್ರಥಮ ದಿನ ಅಂತನ ಹೇಳ್ತೇವೆ. ಶಯನಿ ಏಕಾದಶಿಯಿಂದ ಚಾತುರ್ಮಾಸ ಪ್ರಾರಂಭ ಆಗ್ತದೆ. ಈ ಚಾತುರ್ಮಾಸ ಇದೇ ಆರನೇ ತಾರೀಕು, ಜುಲೈ ಆರನೇ ತಾರೀಕಿನಿಂದ ಚಾತುರ್ಮಾಸ ಆರಂಭ ಆಗ್ತಾ ಇದೆ. ಅದಕ್ಕಾಗಿ ಈ ಶಯನಿ ಏಕಾದಶಿಗೆ ಯಾಕೆ ಇಷ್ಟೊಂದು ಮಹತ್ವದ ಪೂರ್ಣ ವಿವರವಾಗಿ ಶಯನಿ ಏಕಾದಶಿ ಬಗ್ಗೆ ತಿಳಿಸ್ಕೊಡ್ತೀನಿ. ಯಾವ ಏಕಾದಶಿ ಮಾಡದೇ ಇದ್ದರೂ ಸಹ ಮನುಷ್ಯನಾಗಿ ಭೂಮಿ ಮೇಲೆ ನಾವು ಇರ್ತೀವಿ ಅಂದರೆ ಈ ಚಾತುರ್ಮಾಸದಲ್ಲಿ ಬರುವಂಥ ಪ್ರಥಮ ಏಕಾದಶಿ ಶಯನಿ ಏಕಾದಶಿ. ಈ ಶಯನಿ ಏಕಾದಶಿ ದಿವಸ ಉಪವಾಸ ಮಾಡಲೇಬೇಕು. ನಿಮಗೆ ಯಾವ ಏಕಾದಶಿ ಮಾಡಲಿಕ್ಕೆ ಆಗದೇ ಇಲ್ಲ ಅಂತಂದರೂ ಸಹ ಚಾತುರ್ಮಾಸದ ಪ್ರಥಮ ಏಕಾದಶಿ, ಚಾತುರ್ಮಾಸದ ಕೊನೆಯ ಏಕಾದಶಿ, ಒಂದು ಆಷಾಢ ಏಕಾದಶಿ, ಇನ್ನೊಂದು ಕಾರ್ತಿಕ ಏಕಾದಶಿಗೆ ಬಹಳಷ್ಟು ಮಹತ್ವದ. ಇವು ದಿಸ್ ಈ ದಿನವಾದರೂ ನೀವು ಉಪವಾಸವನ್ನು ಮಾಡೋದ್ರಿಂದ ನೀವು ಎಷ್ಟೋ ಏಕಾದಶಿ ಆಚರಣೆ ಮಾಡಿದಷ್ಟು ಪುಣ್ಯವನ್ನು ಈ ಎರಡು ಏಕಾದಶಿಯಿಂದ ಪಡಿತೀರಿ. ಅದಕ್ಕೆ ಶಾಸ್ತ್ರದಲ್ಲಿ ಹೇಳ್ತದ, ನೇದೃಶಂ ಪಾವನಂ ಕಿಂಚಿನ್ ನಾರಾಯಣಂ ಭುವಿ ವಿದ್ಯತೆ ಯಾದೃಶಂ ಪದ್ಮನಾಭಸ್ಯ ದೀನಂ ಪಾತಕ ಹಾನಿದಂ ಅಂಥೇಳಿ. ಅಂದರೆ ಬ್ರಹ್ಮಪುರಾಣದಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ, ಮನುಷ್ಯನಾದವನು ಪ್ರತಿದಿನ ತನ್ನ ಯೋಚನೆಯಿಂದಾಗಿರ್ಬೋದು, ಬುದ್ಧಿಯಿಂದಾಗಿರ್ಬೋದು, ತಿಳಿದೋ ಆಗಿರ್ಬೋದು, ತಿಳಿಯದೇ ಆಗಿರ್ಬೋದು, ಒಂದಿಲ್ಲೊಂದು ಪಾಪಕರ್ಮಗಳನ್ನು ಮಾಡ್ತಾನೇ ಇರ್ತಾನೆ. ಈ ಎಲ್ಲ ಪಾಪಕರ್ಮಗಳನ್ನು ನಾವು ಕಳ್ಕೊಳ್ಬೇಕು. ಏಕಾದಶ ರಂಧ್ರಗಳು ಅಂತ ಹೇಳ್ತೀವಿ ಮನುಷ್ಯನಿಗೆ. ಈ ಏಕಾದಶ ರಂಧ್ರಗಳಿಂದ ಮಾಡಿದಂಥ ಪಾಪಗಳನ್ನು ನಾವು ಕಳ್ಕೊಳ್ಬೇಕು ಅಂತಂದರೆ ಏಕಾದಶಿ ವ್ರತ ಅನುಷ್ಠಾನದಿಂದ ಮಾತ್ರ ಸಾಧ್ಯ. ಅದಕ್ಕಾಗಿ ಪದ್ಮಪುರಾಣದಲ್ಲಿ ಕೂಡ ಸ್ಪಷ್ಟವಾಗಿ ಹೇಳ್ತಾರೆ, ಏಕಾದಶೇಂದ್ರೇಹಿ ಪಾಪಂ ಯತ್ಕೃತಂ ಭವತಿ ಪ್ರಭೋ ಏಕಾದಶೋಪವಾಸೇನ ತತ್ಸ್ವರ್ಯಂ ವಿಲಯಂ ವ್ರಜೇತ್ ಅಂತ ಹೇಳಿ. ಮನುಷ್ಯ ಈ ಕಲಿಯುಗದಲ್ಲಿ ನಾನಾ ರೀತಿಯಿಂದ ತೊಂದರೆಗಳನ್ನು ಅನುಭವಿಸಿ ನಾನಾ ರೀತಿಯ ನೋವುಗಳಿಂದ ನರಳ್ತಾ ಇರ್ತಾನೆ. ಅವ ಏನೇ ಮಾಡಿದರೂ ಕೂಡ ಕಷ್ಟಗಳಿಗೆ ಏನಾದರೂ ತಪ್ಪನ್ನು ಮಾಡಿದರೆ ಒಂದಕ್ಕೆ ಎರಡರಷ್ಟು ಫಲವನ್ನು ಪಡಿತಾನೆ. ಅಂತಹದ್ರಲ್ಲಿ ಅವನ ಜೀವನ ಪೂರ್ತಿ ಕಷ್ಟದಲ್ಲೇ ನೋವಿನಲ್ಲೇ ಕಳಿಬಾರ್ದು ಅಂಥೇಳಿ ಈ ಏಕಾದಶಿ ವ್ರತವನ್ನು ಭೂಮಿ ಮೇಲೆ ಹುಟ್ಟಿದವರು ಪ್ರತಿಯೊಬ್ಬರು ಏಕಾದಶಿ ವ್ರತವನ್ನು ಅಂದರೆ ಹದಿನೈದು ದಿವಸದಲ್ಲಿ ಒಂದು ದಿವಸ ಉಪವಾಸ. ಈ ಏಕಾದಶಿ ಮಹತ್ವವನ್ನು ಈಗ ನಾನು ತಿಳಿಸ್ಕೊಡ್ತೇನಂತ. ಯಾಕಂದ್ರೆ ಶ್ರೀಕೃಷ್ಣ ಮತ್ತು ಯುಧಿಷ್ಠಿರ ನಡುವೆ ಸಂವಾದದಲ್ಲಿರುವಂಥ ಏಕಾದಶಿ ಮಹಾತ್ಮೆಯಲ್ಲಿ ಎಷ್ಟು ಸುಂದರವಾಗಿ ಏಕಾದಶಿ ಬಗ್ಗೆ ಹೇಳ್ಕೊಡ್ತಾರೆ. ಅದರಲ್ಲೂ ಈ ಶಯನಿ ಏಕಾದಶಿಗೆ ಎಷ್ಟು ಮಹತ್ವದ ಅನ್ನೋದನ್ನು ತಿಳಿಸ್ತೀನಿ.
ಅದಕ್ಕೆ ಯುಧಿಷ್ಠಿರ ಮತ್ತು ಶ್ರೀಕೃಷ್ಣನ ನಡುವೆ ಇರುವಂಥ ಸಂವಾದವನ್ನು ತಿಳಿಸ್ತೇನೆ ನೋಡ್ರಿ. ಹೇ ಕೇಶವ, ಆಷಾಢ ಶುಕ್ಲ ಪಕ್ಷದಲ್ಲಿ ಬರುವಂಥ ಏಕಾದಶಿ ಹೆಸರೇನು? ಯಾರು ಆ ದಿನದ ದೇವತೆ? ಈ ಏಕಾದಶಿ ವ್ರತದ ವಿಧಾನ ಏನು? ಇದರ ಮಹತ್ವ ಏನು? ಇದೆಲ್ಲವನ್ನ ನನಗೆ ತಿಳಿಸ್ಕೊಡ್ಬೇಕು ಅಂತ ಹೇಳಿ ಯುಧಿಷ್ಠಿರನಾದಂಥವನು ಶ್ರೀಕೃಷ್ಣ ದೇವರಿಗೆ ಕೇಳ್ತಾ ಇದ್ದಾನೆ. ಆಗ ಶ್ರೀಕೃಷ್ಣ ದೇವರು ಹೇಳ್ತಾ ಇದ್ದಾರೆ, ಹೇ ಯುಧಿಷ್ಠಿರ, ಈ ವಿಷಯದಲ್ಲಿ ಚತುರ್ಮುಖನಾದಂಥ ಬ್ರಹ್ಮ ಮಹಾತ್ಮನಾದಂಥ ನಾರದರಿಗೆ ಹೇಳಿದ ಆಶ್ಚರ್ಯಕರವಾಗಿರುವಂತಹ ಕಥೆಯನ್ನೇ ನನಗೆ ತಿಳಿಸ್ಕೊಡ್ತೀನಿ ಅಂಥೇಳಿ. ಒಮ್ಮೆ ನಾರದರು ಬ್ರಹ್ಮನನ್ನು ಕುರಿತು ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ. ಪೂಜ್ಯರೇ, ವಿಷ್ಣುವಿನ ಆರಾಧನೆ ಮಾಡಲು ಅನುಕೂಲವಾಗುವುದಕ್ಕಾಗಿ ಆಷಾಢ ಶುಕ್ಲ ಪಕ್ಷದಲ್ಲಿ ಬರುವಂಥ ಏಕಾದಶಿ ಹೆಸರೇನು, ಅದರ ಮಹಾತ್ಮೆ ಏನು, ನನಗೆ ತಿಳಿಸಬೇಕು ಅಂಥೇಳಿ. ಆಗ ಬ್ರಹ್ಮದ ಬ್ರಹ್ಮದೇವರು ಹೇಳ್ತಾ ಇದ್ದಾರೆ, ಹೇ ನಾರದ, ಆಷಾಢ ಶುಕ್ಲ ಪಕ್ಷದಲ್ಲಿ ಬರುವಂಥ ಏಕಾದಶಿ ಹೆಸರು ಪದ್ಮ ಅಂಥೇಳಿ. ಈ ಒಂದು ಶಯನಿ ಏಕಾದಶಿಗೆ ಪದ್ಮ ಅಂಥೇಳಿ ಹೆಸರಿನಿಂದ ಖ್ಯಾತವಾಗಿದೆ. ಶ್ರೀಹರಿ ಋಷಿಕೇಶನ ಪ್ರೀತ್ಯರ್ಥವಾಗಿ ಈ ಒಂದು ಏಕಾದಶಿ ಆಚರಣೆಯನ್ನು ಮಾಡಬೇಕು. ಇದಕ್ಕೊಂದೇ ವಿಶೇಷವಾಗಿರುವಂತಹ ಕಥೆಯಾದ ಕಥೆಯನ್ನು ಹೇಳ್ತೇನೆ. ಹಿಂದೆ ವೈವಸ್ವತ ವಂಶದಲ್ಲಿ ಹುಟ್ಟಿದಂಥ ಮಾಂಧಾತ ಅನ್ನುವ ಒಬ್ಬ ರಾಜರ್ಷಿ ಚಕ್ರವರ್ತಿಯಾಗಿರ್ತಾನೆ. ಸತ್ಯಸಂಧ, ಅತ್ಯಂತ ಪ್ರತಾಪಿಯಾದಂಥ ಆ ಚಕ್ರವರ್ತಿ ಪ್ರಜೆಗಳನ್ನ ತನ್ನ ಒಡ ಹುಟ್ಟಿದ ಮಕ್ಕಳಂತೆ ನೋಡ್ಕೊಳ್ತಿರ್ತಾನೆ. ಧರ್ಮದಿಂದ ರಾಜ್ಯವನ್ನು ಆಳ್ತಾ ಇರ್ತಾನೆ. ಹೀಗಿರಬೇಕಾದ್ರೆ ಅವನ ರಾಜ್ಯದಲ್ಲಿ ದುರ್ಭಿಕ್ಷೆಯಾಗಲಿ ಆದಿವ್ಯಾಧಿಗಳಲ್ಲಿ ಒಂದೂ ಇರುವುದಿಲ್ಲ. ಅವನು ಅತ್ಯಂತ ಸಂತೋಷದಿಂದ ರಾಜ್ಯವನ್ನು ಪರಿಪಾಲನೆಯನ್ನು ಮಾಡ್ತಾ ಇರ್ತಾನೆ. ಅವನ ರಾಜ್ಯದಲ್ಲಿ ಪ್ರಜೆಗಳೆಲ್ಲರೂ ನಿರಾತಂಕರಾಗಿ ಧನ ಧಾನ್ಯಗಳಿಂದ ಸಂಪಂತ ಸಂಪನ್ನರಾಗಿರ್ತಾರೆ. ಎಲ್ರಿಗೂ ತಿನ್ನಲಿಕ್ಕೆ ಉಣ್ಲಿಕ್ಕೆ ಯಾವುದಕ್ಕೂ ಕಡಿಮೆ ಇರುವುದಿಲ್ಲ. ಸತ್ಯಸಂಧರಾಗಿರುವಂಥ ಅವನ ರಾಜ್ಯದಲ್ಲಿ ಸಂತೋಷ ತಾಂಡವಾಡ್ತಿರ್ತದೆ. ಹೀಗೆ ಎಷ್ಟೋ ವರ್ಷಗಳು ಸಂತೋಷವಾಗಿರುವಂಥ ಸಂದರ್ಭದಲ್ಲಿ, ಸತ್ಯಸಂಧದಿಂದ ರಾಜ್ಯವನ್ನು ಪರಿಪಾಲನೆ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಆತನಿಗೆ ಹಿಂದೆ ಯಾವುದೋ ಜನ್ಮಾಂತರದಲ್ಲಿ ಮಾಡಿದಂಥ ಪಾಪ ಕರ್ಮದ ಫಲವಾಗಿ ಅವನ ರಾಜ್ಯದಲ್ಲಿ ಸತತವಾಗಿ ಮೂರು ವರ್ಷ ಮಳೆನೇ ಆಗೋದಿಲ್ಲ. ಹೀಗಾಗಿ ಬರಗಾಲ ಬಿದ್ದು ಪ್ರಜೆಗಳಲ್ಲೂ ಹಾಹಾಕಾರ ಉಂಟಾಗ್ಬಿಡ್ತದೆ. ಎಲ್ಲರೂ ಹಸುವೆಯಿಂದ ಪೀಡಿತರಾಗಿ ಅವನ ರಾಜ್ಯದಲ್ಲಿ ಹಾಹಾಕಾರ ಉಂಟಾಗ್ತದೆ. ರಾಜ್ಯದಲ್ಲಿ ಮಳೆ ಇಲ್ಲ, ಬೆಳೆ ಇಲ್ಲ, ಧಾನ್ಯ ಇಲ್ಲ. ಹೀಗಾಗಿ ಈ ಮಳೆ ಬೆಳೆ ಧಾನ್ಯ ಇಲ್ಲ ಅಂದರೆ ಸ್ವಾಹಾಕಾರ, ಸ್ವದ, ವಷಟ್ಕಾರ, ವೇದ ಅಧ್ಯಯನಗಳೆಲ್ಲವೂ ಲೋಪ ಆಗ್ಬಿಡ್ತದೆ. ಅಂದರೆ ಹೋಮ ಹವನಗಳಿಗೆ ಹವಿಸ್ಸೇ ಇಲ್ದಂಗೆ ಆಗ್ಬಿಡ್ತದೆ. ಬರಗಾಲದಿಂದ ಜರ್ಜರಿತರಾದಂಥ ಪ್ರಜೆಗಳು ರಾಜನಲ್ಲಿಗೆ ಬಂದು ನಿವೇದನೆಯನ್ನು ಮಾಡ್ಕೋತಾರೆ, ನಮ್ಮೆಲ್ಲ ಒಂದು ಪ್ರಜೆಗಳ ರಕ್ಷಣೆಗಾಗಿ ಹೇ ರಾಜನೇ, ಏನಾದರೂ ಕ್ರಮವನ್ನು ಕೈಗೊಳ್ಳ್ರಿ, ನಮಗೆಲ್ಲ ಉಪವಾಸದಿಂದ ತಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂಥೇಳಿ.
ಆಗ ರಾಜನಿಗೂ ದಿಕ್ಕು ತೋಚಂತಾಗ್ತದೆ. ಆಗ ಶ್ರೇಷ್ಠರಾದಂಥ ಮುನಿಗಳ ಆಶ್ರಮಕ್ಕೆ ಬರ್ತಾನೆ. ತಪಸ್ಸಿನಿಂದ ಸಮೃದ್ಧವಾಗಿರುವಂಥ ಆಶ್ರಮದಲ್ಲಿ ಅಂಗೀರಸ ಮಹರ್ಷಿಗಳನ್ನು ಕಂಡು ಸಂತೋಷಿತನಾಗಿ ತನಗೆ ಬಂದಿರುವಂಥ ಈ ಒಂದು ಸಂಕಟವನ್ನು ಪರಿಹರಿಸ್ರಿ ಅಂತ ಹೇಳಿ ಬೇಡ್ಕೊಳ್ತಾನೆ. ಆಗ ಆ ಅಂಗೀರಸ ಮಹರ್ಷಿಗಳು ಆಷಾಢ ಶುಕ್ಲ ಪಕ್ಷದಲ್ಲಿ ಬರುವಂಥ ಪದ್ಮಾ ಏಕಾದಶಿ ಕುರಿತು ಆತನಿಗೆ ಹೇಳ್ಕೊಡ್ತಾರೆ. ಪದ್ಮಾ ಏಕಾದಶಿ, ಪದ್ಮ ಅಂದರೆ ಮಹಾಲಕ್ಷ್ಮಿ. ಯಾವಾಗ ನಿನ್ನ ರಾಜ್ಯದಲ್ಲಿ ಬರಗಾಲ ಬಿತ್ತೋ ಆಗ ಮಹಾಲಕ್ಷ್ಮಿ ಕೂಡ ಅಂದರೆ ಧಾನ್ಯಲಕ್ಷ್ಮಿ ಕೂಡ ನಿನ್ನ ಒಂದು ರಾಜ್ಯದಿಂದ ಹೊರಟು ಹೋಗ್ಬಿಟ್ಟಾಳ. ಆಕೆಯನ್ನು ನಾವು ಮತ್ತೆ ಒಲಿಸ್ಕೊಳ್ಬೇಕು, ಧನ ಧಾನ್ಯಗಳು ಮತ್ತೆ ನಮ್ಮ ರಾಜ್ಯದಲ್ಲಿ ಸರಿಯಾಗಿ ಇರಬೇಕು ಅಂದರೆ ಈ ಬರುವಂಥ ಪದ್ಮಾ ಏಕಾದಶಿ ಆಚರಣೆಯನ್ನು ಮಾಡಬೇಕು. ಪದ್ಮಾ ಏಕಾದಶಿ ಆಚರಣೆಯಿಂದ ಮತ್ತೆ ಮಳೆ ಬೆಳೆ ಎಲ್ಲವೂ ನಿನ್ನ ರಾಜ್ಯದಲ್ಲಿ ಸಂತೋಷದಿಂದ ಸಿಗಲಿಕ್ಕೆ ಶುರು ಆಗ್ತದೆ ಅಂಥೇಳಿ. ಆಗ ಏಕಾದಶಿ ವ್ರತವನ್ನು, ಸಕಲ ಸಿದ್ಧಿಯನ್ನು ಕೊಡುವಂಥ ಈ ಏಕಾದಶಿ ವ್ರತವನ್ನು ರಾಜನಿಗೆ ಸರಿಯಾಗಿ ಸಂಕಲ್ಪಪೂರ್ವಕವಾಗಿ ಆಚರಣೆಯನ್ನು ಮಾಡಿಸ್ತಾರೆ. ಯಾವಾಗ ಆ ಅಂಗೀರಸ ಮಹರ್ಷಿಯಿಂದ ಮಾಂಧಾತ ಸಂಕಲ್ಪಪೂರ್ವಕವಾಗಿ ಪದ್ಮಾ ಏಕಾದಶಿಯನ್ನು ಆಚರಣೆಯನ್ನು ಮಾಡ್ತಾನೋ ಆಗ ಮತ್ತೆ ಆತನ ರಾಜ್ಯದಲ್ಲಿ ಎಲ್ಲವೂ ಧನ ಧಾನ್ಯದಿಂದ ಸಮೃದ್ಧಿಯಾಗ್ತದೆ. ಯಾವಾಗ ಈ ಪದ್ಮಾ ಏಕಾದಶಿ ಆಷಾಢ ಶುಕ್ಲ ಏಕಾದಶಿಗೆ ಪದ್ಮಾ ಏಕಾದಶಿ, ಇದನ್ನು ಶಯನಿ ಏಕಾದಶಿ ಅಂತ ಕೂಡ ನಾವು ಕರಿತೇವೆ. ಈ ಏಕಾದಶಿ ದಿವಸ ತನ್ನ ರಾಜ್ಯದಲ್ಲಿರುವಂಥ ಎಲ್ಲ ಪ್ರಜೆಗಳಿಂದ ಕೂಡಿಕೊಂಡು ಆ ಒಂದು ಏಕಾದಶಿ ಆಚರಣೆಯನ್ನು ಮಾಡ್ತಾರೆ. ಆ ವ್ರತದ ಪ್ರಭಾವದಿಂದ ರಾಜ್ಯದಲ್ಲಿ ಸು ಸುವೃಷ್ಟಿ ಆಗ್ತದೆ, ಭೂಮಿ ನೀರಿಂದ ಹಸಿ ಆಗ್ತದೆ, ಸಸ್ಯಗಳಿಂದ ಸಮೃದ್ಧಿ ಆಗ್ತದೆ. ಋಷಿಕೇಶನ ಅನುಗ್ರಹದಿಂದ ಪ್ರಜೆಗಳು ಮೊದಲಿನಂತೆ ಸುಖಿಗಳಾಗ್ತಾರೆ. ಆ ಕಾರಣದಿಂದ ಈ ಶ್ರೇಷ್ಠವಾಗಿರುವಂಥ ಈ ಪದ್ಮಾವ್ರತ ಆಚರಣೆಯನ್ನು ಮಾಡಬೇಕು. ಈ ವ್ರತ ಭುಕ್ತಿ ಮುಕ್ತಿಪ್ರದವೂ ಜನರಿಗೆ ಸುಖದಾಯವೂ ಆಗಿದೆ ಅಂಥೇಳಿ ಪದ್ಮಪುರಾಣದಲ್ಲಿ ಬರ್ತದೆ. ಈ ಏಕಾದಶಿಗೆ ಶಯನಿ ಏಕಾದಶಿ ಅಂತ ಯಾಕೆ ಕರೀತಾರೆ? ಭಗವಂತ ಯೋಗ ನಿದ್ರೆಗೆ ಜಾರ್ತಾನೆ ಅಂಥೇಳಿ, ಅಂದರೆ ದಕ್ಷಿಣಾಯನ ಪ್ರಾರಂಭ ಆಗ್ತದೆ. ಈ ದಕ್ಷಿಣಾಯನದಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಮಾಡಿದರೆ ಭಗವಂತನ ಅನುಗ್ರಹ ಸಿಗುವುದಿಲ್ಲ. ಅದಕ್ಕಾಗಿ ಈ ಚಾತುರ್ಮಾಸದಲ್ಲಿ ನಾಲ್ಕು ತಿಂಗಳು ದೇವರು ಧರ್ಮ ವ್ರತ ನೇಮ ನಿಷ್ಠೆಗಳನ್ನ ಆಚರಣೆ ಮಾಡಬೇಕು ಅಂಥೇಳಿ ಶಾಸ್ತ್ರ ಹೇಳ್ತದೆ. ಈ ಬರುವುದಂಥ ಇನ್ನು ಚಾತುರ್ಮಾಸ ನಾಲ್ಕು ತಿಂಗಳಲ್ಲಿ ವಿಷ್ಣು ದೇವರು ಶಯನಿ ಏಕಾದಶಿ ದಿವಸ ನಿದ್ರೆಗೆ, ಯೋಗ ನಿದ್ರೆಗೆ ಜಾರ್ತಾರೆ. ದೇವತೆಗಳಿಗೆ ರಾತ್ರಿ ಕಾಲ ಅಂತಲೇ ಹೇಳ್ತಾರೆ ಈ ಚಾತುರ್ಮಾಸ. ಹೀಗಾಗಿ ಆ ಒಂದು ಪೂರ್ವದಲ್ಲಿ ರಾಕ್ಷಸರ ಉಪಟಳ ಜಾಸ್ತಿ ಆಗ್ತಿತ್ತಂತ.
ಈ ರಾಕ್ಷಸರ ಉಪಟಳದಿಂದ ಮನುಷ್ಯರಿಗೆ ಯಾವುದೇ ಹಾನಿ ಆಗಬಾರ್ದು. ಅದಕ್ಕಾಗಿ ದೇವರು ಧರ್ಮ ಆಚರಣೆಯನ್ನು ಈ ಚಾತುರ್ಮಾಸ ನಾಲ್ಕು ತಿಂಗಳಲ್ಲಿ ಮಾಡೋದ್ರಿಂದ, ದೇವ ದೇವರು ಧರ್ಮ ಆಚರಣೆ ಮಾಡೋದ್ರಿಂದ ಅವರಿಗೆ ಯಾವುದೇ ತರಹದ ಮನುಷ್ಯರಿಗೆ ಹಾನಿಯಾಗುವುದಿಲ್ಲ. ಅದಕ್ಕಾಗಿ ಈ ಚಾತುರ್ಮಾಸ ದೇವತಾ ಕಾರ್ಯಗಳಿಗೆ ಬಹಳಷ್ಟು ಮಹತ್ವವಾದದ್ದು. ಮತ್ತು ಉತ್ತರಾಯಣ ಬಂದ ಮೇಲೆ, ಅಂದರೆ ಯಾವಾಗ ಯಾವಾಗ ಕಾರ್ತಿಕ ಏಕಾದಶಿ ದಿವಸ ಉತ್ತಿಷ್ಟೋ ಉತ್ತಿಷ್ಟ ತ್ಯಜನಿದ್ರಾ ಜಗತ್ಪತೆ ಅಂಥೇಳಿ ಮಹಾವಿಷ್ಣುವನ್ನು ಎಬ್ಬಿಸ್ತೀವಿ. ನಂತರ ಶುಭ ಕಾರ್ಯಗಳಿಗೆ ಒಳ್ಳೆಯದು ಅಂಥೇಳಿ ತುಳಸಿ ಲಗ್ನದ ನಂತರ ಮದುವೆ ಕಾರ್ಯಗಳಾಗಿರ್ಬೋದು, ನಾನಾ ಥರದ ಶುಭ ಕಾರ್ಯಗಳು ಮುಂದೆ ಮಾಡಬೇಕು ಅಂಥೇಳಿ ಅದಕ್ಕಾಗಿ ಈ ಚಾತುರ್ಮಾಸವನ್ನು ದೇವತಾ ಕಾರ್ಯಗಳಿಗೆ ಮೀಸಲಾಗಿ ಇಟ್ಟರು. ಈ ಸಮಯದಲ್ಲಿ ಸೂರ್ಯ ಕರ್ಕ ರಾಶಿಯನ್ನು ಪ್ರವೇಶ ಮಾಡ್ತಾನೆ. ಈ ಕರ್ಕ ರಾಶಿಗೆ ಪ್ರವೇಶ ಮಾಡಿದಾಗ ಶಯನೋತ್ಸವ ಆಚರಣೆಯನ್ನು, ವಿಷ್ಣು ಶಯನೋತ್ಸವ ಆಚರಣೆಯನ್ನು ಮಾಡ್ತೇವೆ. ಯಾವಾಗ ಸೂರ್ಯ ತುಲಾ ರಾಶಿಯನ್ನು ಪ್ರವೇಶ ಮಾಡ್ತಾನೆ ಆಗ ಪ್ರಬೋಧೋತ್ಸವ ಅಂದರೆ ವಿಷ್ಣುವನ್ನು ಎಬ್ಬಿಸಿ ತುಳಸಿ ಲಗ್ನವನ್ನು ಮಾಡ್ತೇವಲ್ಲ, ಆಗ ಪ್ರಬೋಧೋತ್ಸವ ಆಚರಣೆಯನ್ನು ಮಾಡ್ತೇವೆ. ಈಗ ಶಯನೋತ್ಸವ ಆಷಾಢ ಶುಕ್ಲ ಏಕಾದಶಿ ಶಯನೋತ್ಸವ ಇರ್ತದ. ನಂತರ ಕಾರ್ತಿಕ ಶುಕ್ಲ ಏಕಾದಶಿ ಪ್ರಬೋಧೋತ್ಸವ ಅಂದರೆ ಭಗವಂತನನ್ನು ಎಬ್ಬಿಸೋದು. ಈ ರೀತಿಯಾಗಿ ನಮ್ಮ ಒಂದು ಏನು ಸೂರ್ಯನ ಚಲನೆ ಮೇಲೆ ನಮ್ಮ ಹಬ್ಬಗಳನ್ನ ಆಚರಣೆಯನ್ನು ಮಾಡ್ತೀವಿ. ಈಗಾಗಲೇ ನಾನು ನಿಮ್ಗೆ ತಿಳಿಸ್ಕೊಟ್ಟೇನಿ. ಅದೇ ರೀತಿಯಾಗಿ ಈಗ ಕರ್ಕರಾಶಿಯನ್ನು ಪ್ರವೇಶ ಮಾಡ್ತಾನೆ ಸೂರ್ಯ. ಈ ಸಮಯದಲ್ಲಿ ಆಷಾಢ ಶುಕ್ಲ ಏಕಾದಶಿ ಭಗವಂತನಿಗೆ ಶಯನೋತ್ಸವ ಆಚರಣೆಯನ್ನು ಮಾಡಬೇಕು. ಈ ಶ್ ನಾಲ್ಕು ತಿಂಗಳು ಶಯನೋತ್ಸವ, ನಾಲ್ಕು ತಿಂಗಳು ದೇವತೆಗಳಿಗೆ ರಾತ್ರಿ ಅಂಥೇಳಿ ಹೇಳ್ತೇವೆ. ಈ ಸಮಯದಲ್ಲಿ ಮಾಡಿದಂಥ ಯಾ ದೇವತಾ ಕಾರ್ಯಗಳಿಗೆ ಒಂದರ ಒಂದು ಪೂಜೆಯನ್ನು ಮಾಡಿದರೆ ಹತ್ತರಷ್ಟು ನಮಗೆ ಫಲಪ್ರಾಪ್ತಿ ಆಗ್ತದಂತ. ಅದಕ್ಕಾಗಿ ಈ ಸಮಯದಲ್ಲಿ ಈ ಏಕಾದಶಿ ದಿವಸ ಭಗವಂತನಿಗೆ ವಿಶೇಷವಾಗಿ ನಾವು ಪೂಜೆಯನ್ನು ಮಾಡಬೇಕು, ಅಭಿಷೇಕವನ್ನು ಮಾಡಬೇಕು. ಪೂಜೆಯನ್ನು ಮಾಡಿ ಈ ಚಾತುರ್ಮಾಸದಲ್ಲಿ ಆ ಭಗವಂತನ ಪ್ರೀತಿಗಾಗಿ ನಾಲ್ಕು ತಿಂಗಳು ದಾನ ಧರ್ಮಗಳನ್ನು ಆಚರಣೆಯನ್ನು ಮಾಡಬೇಕು. ಇನ್ನು ಈ ಏಕಾದಶಿ ಮಹಾತ್ಮೆಯನ್ನು ತಿಳಿದ್ರಿ. ಇನ್ನು ಏಕಾದಶಿ ಆಚರಣೆ ಬಗ್ಗೆ ತಿಳಿಸ್ಕೊಡ್ತೀನಿ ಅಂತ. ಏಕಾದಶಿ ಆರನೇ ತಾರೀಕು ಈಗಾಗಲೇ ಹೇಳಿದೆ, ರವಿವಾರ ಆರನೇ ತಾರೀಕು ಏಕಾದಶಿ ಆಚರಣೆಯನ್ನು ಮಾಡ್ಲಿಕತ್ತೀವಿ. ಶನಿವಾರ ದಿವಸ ದಶಮಿ ತಿಥಿ ಇರ್ತದ. ಆ ದಿನ ನಮಗೆ ಏಕಭುಕ್ತ್ವ, ಒಟ್ಟು ಮೂರು ದಿವಸದ ಏಕಾದಶಿ ಆಚರಣೆ ಇರ್ತದ. ದಶಮಿ ದಿವಸ ಏಕಭುಕ್ತ್ವ, ಮಧ್ಯಾಹ್ನ ಊಟವನ್ನು ಮಾಡಬೇಕು, ರಾತ್ರಿ ಏನಾದರೂ ತಿಂಡಿಯನ್ನು ತಿನ್ನಬೇಕು. ಆ ದಿನ ಸಂಕಲ್ಪದ ಮುಂದೆ ಹೇಳ್ತೇನೆ. ನಂತರ ಏ ರವಿವಾರ ದಿವಸ ಪೂರ್ಣ ಉಪವಾಸ ಯಥಾಶಕ್ತಿ, ನಿಮ್ಗೆ ಯಾವ ರೀತಿ ಉಪವಾಸ ಆಚರಣೆಯನ್ನು ಮಾಡಬೇಕು ಅನಿಸುತ್ತೋ ನಿಮ್ಮ ಆರೋಗ್ಯವನ್ನು ನೋಡಿಕೊಂಡು ಆಚರಣೆಯನ್ನು ಮಾಡಿರಿ. ಯಾಕಂದರೆ ಕೆಲವರಿಗೆ ಆರೋಗ್ಯ ತೊಂದರೆ ಅಂತೆಲ್ಲ ಏನೇನೋ ಹೇಳ್ತೀರಿ. ಅದಕ್ಕಾಗಿ ಆ ರೀತಿ ನಿಮಗೆ ಯಾವ ರೀತಿ ಏಕಾದಶಿ ಆಚರಣೆಗೆ ನಾನು ಯಾವುದೇ ರೀತಿಯಾಗಿ ಹೀಗೇ ಮಾಡಿರಿ ಅಂತ ಹೇಳೋದಿಲ್ಲ. ಯಾಕಂದರೆ ಆ ಉಪವಾಸದಲ್ಲಿ ಬೇಕಾದಷ್ಟು ನಿರಾಹಾರ ಉಪವಾಸ ಮಾಡ್ಬೋದು, ಹಾಲು ಹಣ್ಣು ತೆಗೆದುಕೊಂಡು ಮಾಡ್ಬೋದು, ಟೀ ಕಾಫಿ ಕುಡಿದು ಮಾಡ್ತೀನಿ ಅಂದರೆ ಹಾಗೂ ಮಾಡ್ಬೋದು, ಎಳ್ನೀರು ಶರ್ಬತ್ತನ್ನು ಕುಡಿದು ಮಾಡ್ತೀನಿ ಅಂದರೆ ಹಾಗೂ ಮಾಡ್ಬೋದು, ಅವಲಕ್ಕಿ ತಿಂದು ಉಪ್ಪಿಟ್ಟು ತಿಂದು ಮಾಡ್ತೇವೆ ಅಂದರೆ ಅದು ನಿಮ್ಮ ಆರೋಗ್ಯವನ್ನು ನೋಡಿಕೊಂಡು ನೀವು ಏಕಾದಶಿಯನ್ನು ಆಚರಣೆ ಮಾಡ್ಬೋದು. ಏಕಾದಶಿ ಆಚರಣೆಯನ್ನು ಮಾಡಿ ಆ ದಿನ ಬೆಳಗ್ಗೆ ಬೇಗ ಎದ್ದು ರಂಗವಲ್ಲಿಯನ್ನು ಹಾಕಬೇಕು. ಇಪ್ಪತ್ನಾಲ್ಕು ಶಂಖ ಇಪ್ಪತ್ನಾಲ್ಕು ಚಕ್ರವನ್ನು ಹಾಕಬೇಕು. ನಿಮಗೆ ಅಷ್ಟೊಂದು ಜಾಗ ಈಗ ನೈಟ್ ಎಲ್ಲ ಆ ರೀತಿಯಾಗಿ ಮಣೆಯನ್ನು ಇಟ್ಟು ಒಂದು ವಿಷ್ಣು ದೇವರ ವಿಗ್ರಹ ಇದ್ದರೆ ವಿಗ್ರಹ ಇಡ್ರಿ, ಇಲ್ಲ ಅಂದರೆ ಫೋಟೋ ಇದ್ದರೆ ಫೋಟೋ ಇಟ್ಟು ನೈಟನ್ನೆಲ್ಲ ಆ ರೀತಿಯಾಗಿ ಫೋಟೋ ಇಟ್ಟು ದೀಪವನ್ನು ಹಚ್ಚಿಟ್ಟು ದೇವರಿಗೆ ಇಪ್ಪತ್ತು ಪ್ಲಸ್ ಎರಡು ಗೆಜ್ಜೆ ವಸ್ತ್ರ, ನಂತರ ತುಳಸಿ ಹೂ ಮಾಲೆಯನ್ನು ಏರಿಸಿ ವಿಷ್ಣು ಅಷ್ಟೋತ್ತರವನ್ನು ಹೇಳಿ ಪೂಜೆಯನ್ನು ಮಾಡಬೇಕು. ನಿಮಗೆ ಹತ್ತು ಶಂಖ ಹತ್ತು ಚಕ್ರ ಹಾಕ್ಲಿಕ್ಕಾದ್ರೆ ಅಷ್ಟಾದರೂ ಹಾಕ್ರಿ, ಎಷ್ಟು ಹಾಕ್ಲಿಕ್ಕೆ ಜಾಗನೇ ಇಲ್ಲ ಅಂತಂದರೆ ಕನಿಷ್ಠ ಪಕ್ಷ ಒಂದು ಶಂಖ ಒಂದು ಚಕ್ರವನ್ನು ಭಗವಂತನ ನಾಮಸ್ಮರಣೆಯನ್ನು ಮಾಡ್ತಾ ಅಷ್ಟಾದರೂ ಹಾಕ್ರಿ. ಈ ರೀತಿಯಾಗಿ ಸಂಕಲ್ಪಪೂರ್ವಕವಾಗಿ ಆ ದಿನ ಮಾಡಿ ಪೂಜೆಯನ್ನು ಮಾಡಿ ನೀವು ಯಾವುದೂ ಚಾತುರ್ಮಾಸದ ನಿಯಮವನ್ನು ಹಿಡಿತೀರೋ ಆ ದಿನ ಸಂಕಲ್ಪಪೂರ್ವಕವಾಗಿ ಹಿಡಿಬೇಕಾಗ್ತದೆ. ಆ ದಿನ ಹಿಡಿದಂಥ ಚಾತುರ್ಮಾಸದ ನಿಯಮವನ್ನು ನಾಲ್ಕು ತಿಂಗಳು ಅಂದರೆ ಆಷಾಢ ಶುಕ್ಲದಿಂದ ಹಿಡಿದು ಕಾರ್ತಿಕ ಶುಕ್ಲ ಪಕ್ಷದವರೆಗೂ ಚಾತುರ್ಮಾಸ ನಾಲ್ಕು ತಿಂಗಳು ನೀವು ಹಿಡಿದಂಥ ನಿಯಮವನ್ನು ಆಚರಣೆಯನ್ನು ಮಾಡ್ತಾ ಹೋಗಬೇಕಾಗ್ತದೆ. ಮಧ್ಯದಲ್ಲಿ ಮುಟ್ಟಾದಾಗ ಬಿಡಬೇಕು. ಮತ್ತು ರಂಗೋಲಿ ಕೆಲವೊಂದು ನಿತ್ಯ ಏನು ಚಾತುರ್ಮಾಸದ ನಿಯಮಗಳನ್ನ ಹಿಡಿದ್ರೆ ಮು ಹೆಣ್ಮಕ್ಳು ಮುಟ್ಟಾದಾಗ ನಾಲ್ಕು ದಿವಸ ಬಿಟ್ಟು ಐದನೇ ದಿವಸದಿಂದ ಮತ್ತೆ ಶುರು ಮಾಡಬೇಕು. ಮಾರನೇ ದಿವಸ ಪಾರಣಿ, ಒಂದು ದಿವಸ ಏಕಾ ಒಂದು ದಿವಸ ದಶಮಿ ದಿವಸ ಏಕಭುಕ್ತ್ವ ಒಂದೇ ಊಟ, ರಾತ್ರಿ ದೀಪ ಹಚ್ಚುವಾಗ ಸಂಕಲ್ಪಪೂರ್ವಕವಾಗಿ ಭಗವಂತನಲ್ಲಿ ಬೇಡ್ಕೊಳ್ಬೇಕು. ಮಾರನೇ ದಿವಸ ಪೂರ್ಣ ಉಪವಾಸ, ಪೂಜೆ ಅನುಷ್ಠಾನ ಇರ್ತದೆ. ನಂತರ ಮಾರನೇ ದ್ವಾದಶಿ ದಿವಸ ಭಗವಂತನಿಗೆ ಅಡಿಗೆ ನೈವೇದ್ಯ ಇರ್ತದೆ, ಪಾರಣಿ ಸಮಯ. ಆ ಸಮಯದಲ್ಲಿ ಅಡುಗೆ ನೈವೇದ್ಯವನ್ನು ಮಾಡಿ ನೀವು ಕೂಡ ದಾನಗಳನ್ನು ಕೊಡೋದೇ ಇದ್ದರೆ ದ್ವಾದಶಿ ದಾನ ಕೊಡುವವರು ಊಟಕ್ಕಿಂತ ಮುಂಚೆ ಕೊಡಬೇಕು ಅಂತ ಶಾಸ್ತ್ರ ಹೇಳ್ತದೆ. ಬಹಳಷ್ಟು ಒಳ್ಳೆಯದು. ಊಟ ಮಾಡಿ ಅಕಸ್ಮಾತ್ ನಿಮ್ಗೆ ಎಲ್ಲೋ ಬಹಳ ದೂರ ಇದ್ದಾರೆ, ಬಂದಿಲ್ಲ ಅವರು ಅಂತಂದರೆ ಸಂಕಲ್ಪ ಮಾಡಿ ಇಟ್ಕೊಳ್ಬೇಕು. ಊಟ ಆದಮೇಲೆ ಸಾಯಂಕಾಲ ಆದರೂ ಕೊಡ್ಬೋದು. ಅಕಸ್ಮಾತ್ ಊಟಕ್ಕಿಂತ ಮುಂಚೆ ಕೊಟ್ಟರೆ ಬಹಳಷ್ಟು ಒಳ್ಳೆಯದು. ಅಕಸ್ಮಾತ್ ಆಗೋದಿಲ್ಲ ಅನ್ನೋದಾದರೆ ನೀವು ಸಂಕಲ್ಪ ಮಾಡಿ ಇಟ್ಕೊಂಡು ಸಾಯಂಕಾಲ ಸಮಯದಲ್ಲಿ ಸಹ ಕೊಡ್ಬೋದು. ಯಾರು ಮುತ್ತೈದಿ ಬ್ರಾಹ್ಮಣ ಸಿಗೋದೇ ಇಲ್ಲ ಅನ್ನೋದಾದರೆ ನೀವು ದೇವಸ್ಥಾನಕ್ಕೆ ಸಹ ಒಯ್ದು ಕೊಡ್ಬೋದು. ನೀವು ಯಾವುದೇ ದಾನ ಇರಲಿ, ಏನೇ ದಾನ ಇರಲಿ, ಅದನ್ನು ನಿಮ್ಗೆ ಎಲ್ಲೂ ಬ್ರಾಹ್ಮಣ ಮುತ್ತೈದಿ ಸಿಗೋದಿಲ್ಲಪ್ಪ, ಯಾರೂ ತಗೊಳ್ಳೋದಿಲ್ಲ ಅನ್ನೋದಾದರೆ ದೇವಸ್ಥಾನಕ್ಕೆ ಒಯ್ದು ಕೊಡ್ಬೋದು. ಅಕಸ್ಮಾತ್ ನಿಮ್ಮೂರಲ್ಲಿ ಯಾವುದೇ ದೇವಸ್ಥಾನ ಇಲ್ಲ ಅಂದರೂ ಸಂಕಲ್ಪ ಮಾಡಿ ಇಟ್ಕೊಳ್ಬೇಕು. ನೀವೆಲ್ಲಾದರೂ ಯಾತ್ರೆಗೆ ಹೋಗ್ತೀರಿ, ಎಲ್ಲಾದರೂ ಊರಿಗೆ ಹೋಗ್ತಿರಲ್ಲ, ಅಲ್ಲಾದರೂ ದೇವಸ್ಥಾನಗಳಿದ್ದರೆ ಅಲ್ಲಿಯೂ ಸಹ ಕೊಡ್ಬೋದು. ಇನ್ನು ಶಯನಿ ಏಕಾದಶಿ ದಿವಸ ವೈಷ್ಣವ ಸಂಪ್ರದಾಯದವರು ತಮ್ಮ ಗುರುಗಳಿಂದ ತಪ್ತ ಮುದ್ರಾಧಾರಣೆಯನ್ನು ಮಾಡಿಸ್ಕೊಳ್ತಾರೆ. ಇದೊಂದು ಬಹಳಷ್ಟು ಮಹತ್ವದ ವಿಧಿವಿಧಾನ ಅಂತಲೇ ಹೇಳ್ತೇನೆ. ಇನ್ನು ದಶಮಿ ದಿವಸ ದೀಪವನ್ನು ಹಚ್ಚಬೇಕಾದ್ರೆ ಏಕಾದಶಿಯನ್ನು ಉಪ ದೇ ಏಕಾದಶಿ ವ್ರತ ಆಚರಣೆಯನ್ನು ನಾನು ಮಾಡ್ತೇನೆ ಅಂಥೇಳಿ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳು, ಸಂಕಲ್ಪ ಮಾಡಿಕೊಳ್ಳಬೇಕು. ಯಾಕಂದರೆ ಸಂಕಲ್ಪಕ್ಕೆ ಬಹಳಷ್ಟು ಮಹತ್ವದ. ದಶಮಿ ದಿವಸೇ ಪ್ರಾಪ್ತೆ ವ್ರತಸ್ಥೋಹಂ ಜನಾರ್ದನ ತ್ರಿದಿನಂ ದೇವದೇವೇಶ ನಿರ್ವಿಘ್ನಂ ಕುರು ಕೇಶವ. ನಾವು ಮಾಡುವಂಥ ಈ ಏಕಾದಶಿ ವ್ರತಕ್ಕೆ ಯಾವುದೇ ವಿಘ್ನಗಳು ಬರದೇ ಇರಲಿ ಅಂಥೇಳಿ ಭಗವಂತನಲ್ಲಿ ಬೇಡ್ಕೊಂಡು ಆ ದಿನ ಸಾಯಂಕಾಲ, ದಶಮಿ ದಿವಸ ಸಾಯಂಕಾಲ ಉಪವಾಸವನ್ನು ಮಾಡಬೇಕು. ಏಕಾದಶಿ ದಿವಸ ಬೆಳಗ್ಗೆ ಎದ್ದು ಬಂದ ತಕ್ಷಣ ಭಗವಂತನನ್ನು ನೋಡಿ ಕೈ ಮುಗಿದು ಏಕಾದಶಂ ನಿರಾಹಾರ ಸ್ಥಿತ್ವಾ ಹನಿ ಪರೇಹಂ ಭೋಕ್ಷಾಮಿ ಪುಂಡರೀಕಾಕ್ಷ ಶರಣಂ ಮೇ ಭವ ಅಚ್ಯುತ ಅಂಥೇಳಿ ನೀವು ಯಾವ ರೀತಿ ಏಕಾದಶಿ ಆಚರಣೆಯನ್ನು ಮಾಡಬೇಕು ಅಂತ ಅಂದ್ಕೊಂಡಿರೋ ಬೆಳಗ್ಗೆ ಎದ್ದು ಬಂದು ಭಗವಂತನ ನೋಡಿ ಕೈ ಮುಗಿದು ಬೇಡ್ಕೊಂಡು ಬಿಡಬೇಕು. ಈ ರೀತಿಯಾಗಿ ನಾನು ಭಗವಂತ ಇವತ್ತಿನ ದಿವಸ ಏಕಾದಶಿ ಉಪವಾಸವನ್ನು ಮಾಡ್ತಾ ಇದ್ದೇನೆ. ಆ ಉಪವಾಸದಿಂದ ನೀನು ನನ್ನಲ್ಲಿರುವಂಥ ಎಲ್ಲ ಕೆಟ್ಟ ಕರ್ಮಗಳನ್ನು ಕಳೆದು ನನ್ನನ್ನು ಒಳ್ಳೆಯ ಹಾದಿ ಹಿಡಿಸು ಅಂತ ಬೇಡ್ಕೊಳ್ಬೇಕು. ಮಾರನೇ ದಿವಸ ಭಗವಂತನಿಗೆ ನೈವೇದ್ಯ ಅಡಿಗೆ ಎಲ್ಲವನ್ನ ಮಾಡಿ ಪಾರಣೆ ಮಾಡಿ ಅನನ್ಯವಾಗಿ ಭಗವಂತನಿಗೆ ನಮಸ್ಕಾರವನ್ನು ಮಾಡಿ ಬೇಡ್ಕೊಳ್ಬೇಕು. ಏಕಾದಶ ಉಪವಾಸೇನ ದ್ವಾದಶಿ ಪಾರಣೇನ ಚ ಯದರ್ಜಿತಮಯ ಪುಣ್ಯಂ ತೇನ ಪ್ರೀಣಾತು ಕೇಶವ. ನಾ ಮಾಡಿದಂಥ ಏಕಾದಶಿ ಉಪವಾಸ ನಿನಗೆ ಮುಟ್ಲಿ. ಈ ಪೋ ಏನು ವ್ರತವನ್ನು ಮಾಡಿರ್ತೇವಲ್ಲ ಏಕಾದಶಿ ಉಪವಾಸ ವ್ರತ, ಮೂರು ದಿವಸದ ವ್ರತ ಭಗವಂತನಿಗೆ ಮುಟ್ಟಿ ನಾನು ಮಾಡಿರುವಂಥ ಎಲ್ಲ ಕೆಟ್ಟ ಕರ್ಮಗಳು ಕಳೆದು ನನ್ನನ್ನು ಸರಿಯಾದ ಸನ್ನಡತೆಗೆ ನನ್ನನ್ನು ಹಾದಿ ತೋರಿಸು ಅಂತೇಳಿ ಬೇಡ್ಕೊಳ್ಳೋದೇ ಈ ಒಂದು ಏಕಾದಶಿ. ಏಕಾದಶಿ ದಿವಸ ಸ್ನಾನ ಮಾಡಿ, ಬೆಳಗ್ಗೆ ಬೇಗ ಸ್ನಾನ ಮಾಡಿ ದೇವ್ರ ಮುಂದೆ ರಂಗವಲ್ಲಿಯನ್ನು ಹಾಕ್ಕೊಂಡು ವಿಷ್ಣುವಿನ ಯಾವುದೇ ಫೋಟೋ ಇದ್ದರೆ, ಯಾವ ದಶಾವತಾರದಲ್ಲಿ ಯಾವುದೇ ಫೋಟೋ ಇದ್ದರೂ ನಡೀತದೆ. ಒಂದು ಕೃಷ್ಣನ ಮೂರ್ತಿಯನ್ನು ಒಂದು ಬಟ್ಲಲ್ಲಿ ಇಟ್ಕೊಂಡ್ರೂ ನಡೀತದೆ. ಈ ರೀತಿಯಾಗಿ ಇಟ್ಕೊಂಡು ಸಂಕಲ್ಪವನ್ನು ಹೇಳ್ತೀನಿ. ಆ ಸಂಕಲ್ಪಪೂರ್ವಕವಾಗಿ ಏಕಾದಶಿ ಆಚರಣೆಯನ್ನು ಮಾಡಬೇಕು. ಕೈಯಲ್ಲಿ ಅಕ್ಷತೆ, ಒಂದು ದಕ್ಷಿಣೆ, ತಾಂಬೂಲವನ್ನೆಲ್ಲ ಹಿಡ್ಕೊಳ್ಬೇಕು. ಶುಭಶುಭ ಮುಹೂರ್ತೆ ಆದ್ಯ ಬ್ರಹ್ಮಣಃ ತ್ಯಪರಾರ್ಧೆ ಶ್ವೇತವರಾಹ ಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮ ಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ಗೋದಾವರ್ಯಾಃ ದಕ್ಷಿಣತೀರೆ ಶಾಲಿವಾಂಶಕೆ ಬೌದ್ಧಾವತಾರ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೆ ವ್ಯವಹಾರಿಕ ಚಂದ್ರಮಾನೇನ ಪ್ರಭಾದಿಷಷ್ಟಿ ಸಂವತ್ಸರಾಣಾಂ ಮಧ್ಯೆ ವಿಶ್ವಾವಸುನಾಮ ಸಂವತ್ಸರೆ ಉತ್ತರಾಯಣೆ ಗ್ರೀಷ್ಮ ಋತೌ ಆಷಾಢಮಾಸೆ ಶುಕ್ಲಪಕ್ಷೆ ಏಕಾದಶ್ಯಾತಿಥೌ ರವಿವಾಸರೆ ವಿಶಾಖಾನಕ್ಷತ್ರೆ ಸಾಧ್ಯಯೋಗೆ ವಣಿಕರ್ಣೆ ಏವಂ ಗುಣವಿಶೇಷಣವಿಶಿಷ್ಟಾಯಾಂ ಶುಭತಿಥೌ ಅಸ್ಮಾಕಂ ಸಹ ಕುಟುಂಬಾನಾಂ ಸಹ ಪರಿಮಾಣಾಂ ಕ್ಷೇಮ ಸ್ಥೈರ್ಯ ವಿಜಯ ಅಭಯ ಆಯುಃ ಆರೋಗ್ಯ ಐಶ್ವರ್ಯಾದಿ ಅಭಿವೃದ್ಧ್ಯರ್ಥಂ ಸಮಸ್ತ ದುರ್ತ ಉಪಶಾಂತ್ಯರ್ಥಂ ಸಮಸ್ತ ಸನ್ಮಂಗಳವಾಪ್ತ್ಯರ್ಥಂ ಸಮಸ್ತ ಅಭ್ಯುದಯಾರ್ಥಂಚ ಧರ್ಮಾರ್ಥ ಕಾಮಮೋಕ್ಷ ಚತುರ್ವಿಧ ಫಲಪುರುಷಾರ್ಥ ಸಿದ್ಧ್ಯರ್ಥಂ ಶ್ರೀ ಲಕ್ಷ್ಮೀ ಸಹಿತ ವಿಷ್ಣು ದೇವತಾ ಪ್ರೀತ್ಯರ್ಥಂ ಏಕಾದಶಿ ವ್ರತಮಹಂ ಕರಿಷ್ಯೆ ತಥಾ. ಈ ಚಾತುರ್ಮಾಸದಲ್ಲಿ ನೀವು ಏನು ವ್ರತವನ್ನು ಹಿಡಿತೀನಿ ಅಂತಿರ್ತೋ ಆ ವ್ರತದ ಹೆಸರನ್ನು ಹೇಳ್ಕೊಂಡು ವ್ರತಮಹಂ ಕರಿಷ್ಯೆ ಅಂಥೇಳಿ ನೀರನ್ನು ಬಿಡಬೇಕು. ಮೊದಲು ಗಣಪತಿ ಸ್ಮರಣೆಯನ್ನು ಮಾಡ್ಕೊಳ್ಬೇಕು. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರ್ಮೇ ದೇವ ಸರ್ವಕಾರ್ಯೇಷು ಸರ್ವದಾ ಅಂಥೇಳಿ ಗಣಪತಿ ಸ್ಮರಣೆಯನ್ನು ಮಾಡ್ತಾ ಮಾಡ್ತಾ ನಂತರ ಲಕ್ಷ್ಮೀ ಸಹಿತ ವಿಷ್ಣು ದೇವರಿಗೆ ಪೂಜೆಯನ್ನು ಶುರು ಮಾಡಬೇಕು. ಇನ್ನು ಒಂದು ವಿಶೇಷವಾಗಿ ಶಯನಿ ಏಕಾದಶಿ ದಿವಸ ಹೇಳುವಂಥ ಈ ಚಾತುರ್ಮಾಸದಲ್ಲಿ ಒಂದೊಂದು ಒಂದೊಂದು ದೇವರಿಗೆ ಒಂದೊಂದು ಹೆಸರಿಂದ ಪೂಜೆಯನ್ನು ಮಾಡ್ತೀವಿ. ಆ ರೀತಿಯಾಗಿ ಭಗವಂತನಿಗೆ ಒಂದು ವಿಶೇಷ ಒಂದು ಶ್ಲೋಕ ಅದ. ಮುಂದಿನ ವಿಡಿಯೋದಲ್ಲಿ ಶ್ಲೋಕವನ್ನು ಹೇಳ್ಕೊಡ್ತೀನಿ. ಆ ದಿನ ಅಂದರೆ ಆ ಒಂದು ಏಕಾದಶಿ ದಿವಸ ಒಂದು ದಾನ ಇರ್ತದೆ. ಒಂದೊಂದು ಏಕಾದಶಿಗೆ ಒಂದೊಂದು ವಿಶೇಷ ದಾನ ಇರ್ತದೆ. ಆ ದಾನವನ್ನು ಕೂಡ ಹೇಳ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.